Hello friends, welcome back to my channel. So ಇವತ್ತು ಹಬ್ಬದ ಎರಡನೇ ದಿನ, ಅಂದರೆ ನವರಾತ್ರಿ ಹಬ್ಬದ ಎರಡನೇ ದಿನ. ಇವತ್ತು ನಾನು ಹಾಕಿರೋ ರಂಗೋಲಿ ಹೇಗಿದೆ ಅಂತ ನೋಡಿ. ಸಿಂಪಲ್ ಆಗಿರೋ ರಂಗೋಲಿ ಹಾಕಿದೆ, ಚೆನ್ನಾಗಿ ಬಂತು ಅಂತ ಅನ್ನಿಸ್ತು ನನಗೆ. ಇವತ್ತು ರಂಗೋಲಿ ಹಾಕ್ತಾ ಇದ್ದಂಗೆ ರಂಗೋಲಿ ಚೆನ್ನಾಗಿ ಬರ್ತಾಯಿದೆ. ಸೊ ರಂಗೋಲಿ ಹೇಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಕಷ್ಟ ಆಗ್ತಾಯಿದೆ ಕುತ್ಕೊಂಡು ರಂಗೋಲಿ ಹಾಕೋಕ್ಕೆ. ಹಾಗೆ ದಿನ ಹಾಕಬೇಕು ಅಂತ ಏನಿಲ್ಲ, ನೀನು ಇಷ್ಟೊಂದು ಕಷ್ಟಪಟ್ಟು ಹಾಕ್ಬೇಡ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ಆಯಿತು, ಮತ್ತು ಮೇಯ್ನ್ ಹಬ್ಬ ಬಂದಾಗ ಹಾಕೋಣ ಮತ್ತೆ ಅಂತ ಅಂದ್ಕೊಂಡೆ. ಸೊ ಈಗ ಇವತ್ತು ಎರಡನೇ ದಿನ ಅಲ್ವಾ, ರೆಡ್ ಕಲರ್ ಸ್ಯಾರಿ ಹಾಕ್ಕೊಬೇಕು. ಸೊ ಅದಕ್ಕೆ ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಈ ಸ್ಯಾರಿ ತುಂಬ ಇಷ್ಟ ನನಗೆ, ಯಾಕಂದರೆ ನನ್ನ ಹಸ್ಬೆಂಡ್ ಕೊಡಿಸ್ಕೊಟ್ಟಿದ್ದು ಫಸ್ಟ್ ಟೈಮು. ಸೊ ನೋಡಿ, ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಕ್ಕಿ ಹೂವು ಇಟ್ಟು ಈಗ ಪೂಜೆನೂ ಮಾಡಿದ್ದೀನಿ. ಇವತ್ತು ನೈವೇದ್ಯಕ್ಕೆ ಚೇಪೆಕಾಯಿ ಮತ್ತು ಒಂಚೂರು ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ಸೊ ನೈವೇದ್ಯ ಇಂಥದ್ದೇ ಇಡಬೇಕು, ಜಾಸ್ತಿನೇ ಇಡಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಭಕ್ತಿಯಿಂದ ನೈವೇದ್ಯಕ್ಕೆ ಇಡ್ಬೋದು. ಸೊ ನಾನಂತೂ ನನ್ನ ಕೈಯಲ್ಲಿ ಆದಷ್ಟು ಮಾಡ್ತಾಯಿದ್ದೀನಮ್ಮ, ನಾನು ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸ್ಬಿಡು ಅಂತಂದ್ಬಿಟ್ಟು ನಿನ್ನ ಆಶೀರ್ವಾದ ಸಿಗಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು ಪೂಜೆ ಮಾಡಿದೆ. ಸೊ ಒಂಥರ ನೆಮ್ಮದಿ ಅನಿಸುತ್ತೆ ದೇವ್ರಿಗೆ ಪೂಜೆ ಮಾಡಿದ್ರೆ. ದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಈ ರೀತಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ದೀನಿ. ನಮ್ಮನೆ ದೇವ್ರ ಮನೆ ಹಿಂಗಿದೆ ಸಿಂಪಲಾಗಿ. ಸೊ ಈಗ ಪೂಜೆ ಎಲ್ಲ ಆಯಿತು ನಂದು. ಇನ್ನೇನು ನನ್ನ ಮಗಳು ಕೂಡ ಅಷ್ಟೇ, ಅವಳು ಆವಾಗಿಂದ ಕೇಳ್ತಾಯಿದ್ಲು ಏನಂತ, ನಾನು ಪೂಜೆ ಮಾಡಬೇಕು ಅಂತ. ಆಮೇಲೆ ಚೇಪೆಕಾಯಿ ಬೇಕು ಅಂತ ಹೇಳಿದ್ಲು, ಚೇಪೆಕಾಯಿ ಕೊಟ್ಟೆ. ಸೊ ಅವಳು ಬಂದು ದೇವ್ರ ಕೈ ಮುಕ್ಕೊಂಡ್ಲು. ಈಗ ನಾನು ಪಲ್ಯ ಮಾಡ್ತಾಯಿದ್ದೀನಿ, ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ದೋಸೆ. ಇವತ್ತು ನಮ್ಮ ಮನೇಲಿ ಟಿಫನ್ನು. ಸೊ ದೋಸೆ ಹಾಕೋದನ್ನ ನಾನು ವೀಡಿಯೋ ಮಾಡಿಲ್ಲ, ಮರ್ತೋಗ್ಬಿಟ್ಟೆ.
ಪಲ್ಯ ಚಟ್ನಿ ರೆಡಿ ಮಾಡಿಬಿಟ್ಟೆ. ದೋಸೆ ಹಾಕಬೇಕಿತ್ತು, ನಮ್ಮವ್ರು ದೋಸೆ ಹಾಕ್ತಾರೇನೋ ಅಂತ ಹುಡುಕ್ದೆ, ನೋಡಿದ್ರೆ ಎಲ್ಲೂ ಇರಲಿಲ್ಲ. ಸೊ ವಾಶ್ರೂಮಲ್ಲಿದ್ದರು. ಆಮೇಲೆ ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ಟ್ರೀ ಅಂತ ಕರೆದೆ. ಆಮೇಲೆ ಆದರು ಆಮೇಲೆ ಅದೇನು ಹೇಳ್ದಿರ ಬಂದ್ಬಿಟ್ಟೆ. ಪಾಪ ಬಾ ಬಾತ್ರೂಮ್ ಇದೆ ಎರಡು ಮೂರು ಸರಿ ಆ ಆ ಆ ಅಂತ ಕರಿತಾನೆ ಇದ್ದಾರೆ. ನಾನು ನೋಡಿದ್ರೆ ಈ ಕಡೆ ಅಡುಗೆ ಮನೆಗೆ ಬಂದ್ಬಿಟ್ಟೆ. ಇವತ್ತು ಲೇಟ್ ಆಯಿತು ಫ್ರೆಂಡ್ಸ್, ಇವತ್ತು ಲೋ ಶುಗರ್ ಆಗ್ತಾಯಿದೆ. ಆದರೆ ಏನಾದರೂ ಒಂದು ಬಾಳೆಹಣ್ಣು ತಿಂದಿದ್ದೀನಿ, ಡ್ರೈ ಫ್ರೂಟ್ಸ್ ತಿಂದಿರೋದಕ್ಕೆ ಒಂದು ಸ್ವಲ್ಪ ಸ್ಟ್ರೆಂತ್ ಇದೆ.
ಮಮ್ಮಿ ಮೆಹಂದಿ ಏತತ್ತೆ?
ನನ್ನ ಮಗಳಿಗೆ ಮೆಹಂದಿ ಹುಚ್ಚಿಡ್ದ್ಬಿಟ್ಟಿದೆ ಫ್ರೆಂಡ್ಸ್. ಮೆಹಂದಿ ಆ ಕಡೆ ಇರು, ತರ್ಸೋಣ, ತರಿಸ್ಬಿಟ್ಟು ಆ ಕಡೆ. ಅದಕ್ಕೆ ಪಪ್ಪಿ ಕೊಡು, ಪಪ್ಪಿ ಕೊಡು.
ಹಾಕತ್ತೆ. ಹ್ಮ್ ಹಾಕು.
I love you mummy ಅನ್ನು ಕರೆಕ್ಟಾಗಿ ಹೇಳು.
ಅಲ್ಲ ಮಮ್ಮಿ ಹಾಕೋದು. ಅಲ್ಲ ಮಮ್ಮಿ ಹಾಕೋದು.
ಬಾ, A B A B C D ಹೇಳ್ ಬಾ. ಒಳ್ಳೆ ಹಠ ಮಾಡ್ತಾಳೆ ಫ್ರೆಂಡ್ಸ್, ನನಗಂತೂ ಆಗ್ತಾಯಿಲ್ಲ. ಬಾ, ಅವಳಿಗೂ ಕಿರ್ಚೋದಕ್ಕೆ ಅಳೋದಕ್ಕೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ.
ಹೀಗೆ ಬೇಕು.
ಓಕೆ, ಹುಡ್ಕಡೆ ಇರು, ಅಪ್ಪಗೆ ಹೇಳೋಣ, ತರ್ಸೋಣ ಮೆಹಂದಿ. ಓಕೆ ಆಯಿತು.
ಹಾಕೋದು ಹಾಕೋದು.
ಅಲ್ಲಿ ಮೂಗತ್ರ ಬಾಯ್ಲಿ ಬಾಯ್ಲಿ, ಏಯ್ ಬಾಯ್ಲಿ. ಇವತ್ತೇನು
ಇದು ನನಗೆ ಮೆಹಂದಿ ಹಾಕಿ.
ಮೆಹಂದಿ ಹಾಕ್ಬೇಕಾ ನಿಂಗೆ? ಹ್ಞೂ, ಏನಕ್ಕೆ ಮೆಹಂದಿ ಹಾಕೋದು ನಿಂಗೆ?
ನಂಗೆ ಬೇಕಾ ಬೇಕು.
ಹ್ಞೂ, ಬೇಕೇ ಬೇಕು.
ಹಾಕು.
ಎಲ್ಲೈತೆ ಮೆಹಂದಿ ತರಬೇಕು. ಹ್ಞೂ, ಎಲ್ಲದಕ್ಕೂ ಹಿಂಗೆ ಹಠ ಮಾಡಬಾರ್ದು.
ಹಾಕೋಣ.
ಬ್ಯಾಡ್ ಗರ್ಲ್. ಏನು ಇದ್ದಕ್ಕಿದ್ದಂತೆ ಪ್ರತಿಯೊಂದು ಕೇಳ್ತಾ ಇರ್ತೀಯ, ಅದು ಬೇಕು ಇದು ಬೇಕು ಅಂತ.
ನಂಗೆ ಹಾಕು, ಮೆಹಂದಿ ಹಾಕ್ಬೇಕು.
ಅಮ್ಮ, ಅದು ಎಲ್ಲಿಂದ ತಲೆಯಲ್ಲಿ ಆಗ ಇದ್ದಕ್ಕಿದ್ದಂತೆ ಬಂದ್ಬಿಡುತ್ತೆ ತಲೆಗೆ.
ಮೆಹಂದಿ ಹಾಕು, ನನಗೆ ಮೆಹಂದಿ ಹಾಕ್ಬೇಕು.
ಹ್ಞೂ, ಹಾಕೋಣ ಬಿಡ, ಹಾಕೋಣ ಬಿಡ. ಅಪ್ಪನ ಅಪ್ಪನ ಕೇಳು, ಅಪ್ಪನ ಕೇಳು, ಅಪ್ಪನ ಕೇಳು.
ಹಾಕು.
ಸೊ ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಅಂದ್ಬಿಟ್ಟು, ಸಾರಿ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ದೋಸೆ, ಚಟ್ನಿ, ಪಲ್ಯ ಎಲ್ಲ ಹಾಕ್ಕೊಂಡಿದ್ದೀನಿ. ಟೈಮ್ ನೋಡಿ ಹತ್ತು ಮುಕ್ಕಾಲಾಗೋಯ್ತು. ಸೊ ಈಗಲೇ ನನಗೆ ಸುಸ್ತಾಗೋಯ್ತು.
ಈಗ ಚೇಪೆಕಾಯಿ ತಿಂತಾಯಿದ್ದೀನಿ ಫ್ರೆಂಡ್ಸ್. ಏನೋ ಈ ಏಯ್ಟ್ ಮಂತ್ ಪ್ರೆಗ್ನೆನ್ಸಿ ತಿಂದಿರೋ ಇದ್ರೂ ಸುಸ್ತೆ, ತಿಂದರೂ ಸುಸ್ತೆ. ಇಲ್ಲೋಡೆ ಅಮ್ಮ, ಅಲ್ಲೋಡೆ ಕ್ಯಾಮ್ರಾ ನೋಡಿ.
ಅಪ್ಪ ನಂಗೆ ನೋಡಿ.
ಅಷ್ಟತ್ರ ಹೋದ್ರೆ ನಿನ್ಗೆ ಕಾಣಿಸಲ್ಲ, ದೂರಿಂದ ಆಯ್ ಮಾಡ್ಬೇಕು, ಅರ್ಥ ಆಯ್ತಾ? ಹಾ ಹಾ, ಗುಮ್ಮಕ್ಕೆ ಹೋಗ್ತೀಯ. ಕ್ಯಾಮ್ರಾ ನೋಡಿದ್ರೆ ಹೆಂಗಾಡ್ತಾಳೆ ನೋಡಿ ಅವಳು.
ಹೆಂಗಾಡ್ತಾಳೆ?
ಆಗ ಆಗ ಹೆಂಗಾಡ್ತಾಳೆ ನೋಡು. ನೋಡು ಕುರಿ ನೋಡು.
ಏನೋ ಈ ಸರಿ ಪ್ರೆಗ್ನೆನ್ಸಿಯಲ್ಲಿ ನಾನು ತುಂಬಾ ತಿಂದ್ಬಿಟ್ಟಿದ್ದೀನಿ ಮಸಾಲೆ ಪುರಿ, ಪಾನಿಪುರಿಗಳನ್ನ. ಸೊ ಇನ್ನಾದರೂ ಅವಾಯ್ಡ್ ಮಾಡಬೇಕು. ಏಯ್ತ್ ಮಂತ್ಗೆ ಲಾ ಇದೇ ಲಾಸ್ಟ್ ಅಂದ್ಕೊಂಡು ಇವತ್ತು ಮಸಾಲೆ ಪುರಿ ತಿಂದ್ಬಿಟ್ಟೆ. ಜಾಸ್ತಿ ತಿನ್ನಬಾರ್ದು ಔಟ್ಸೈಡ್ ಫುಡ್ಡು. ಹಾಗೆ ಈಗ ನನ್ನ ಹಸ್ಬೆಂಡು ನನಗೋಸ್ಕರ ಅಂತ ಆ್ಯಪಲ್ ಜ್ಯೂಸ್ ಮಾಡಿದ್ದಾರೆ ನೋಡಿ. ಸೊ ಸಿಪ್ಪೆ ತೆಗ್ದಿಲ್ಲ, ಹಂಗೆ ಹಾಕಿರೋದ್ರಿಂದ ಕಲರ್ ಈ ಥರ ಇದೆ. ಆ್ಯಪಲ್ ಜ್ಯೂಸು ತುಂಬ ಚೆನ್ನಾಗಿ ಬಂದಿತ್ತು. ಶುಗರ್ ಹಾಕಿದ್ರು, ಆದರೂ ಕೂಡ ಏನಾಗಲ್ಲ ಅಂದ್ಕೊಂಡು ಕುಡ್ದಿದ್ದೀನಿ. ಒಂದು ಸ್ವಲ್ಪ ಆಮೇಲೆ ಯೂನಿಟ್ ಜಾಸ್ತಿ ಹಾಕ್ಕೊಬೇಕು ಇನ್ಸುಲಿನ್ ಅಷ್ಟೇ. ಈ ಥರ ರೈಸು, ಶುಗರು, ಈ ಥರ ಸ್ವೀಟ್ ಏನಾದರೂ ತಿಂದಾಗ ಇನ್ಸುಲಿನ್ ಜಾಸ್ತಿ ಹಾಕ್ಕೊಬೇಕಾಗುತ್ತೆ ನಾನು. ಹಾಗೆ ನನ್ನ ಮಗಳಿಗೂ ಕುಡಿಸ್ತಾ ಇದ್ದೀನಿ ನೋಡಿ. ಅವಳಿಗೆ ಏನಾದರೂ ತಿನ್ನೋಕ್ಕೆ ಕುಡಿಯೋಕ್ಕೆ ಕೊಟ್ಟಾಗ ಕಂಪಲ್ಸರಿ ಮೊಬೈಲ್ ಇರಲೇಬೇಕು ಅವಳಿಗೆ. ಸೊ ಇವಾಗ ಇವಾಗ ಕಮ್ಮಿ ಆಗ್ತಾಯಿದೆ. ಅವಳನ್ನು ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ನಾವು ಯಾರೂ ಮೊಬೈಲ್ ನೋಡ್ತಾ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಮೊಬೈಲ್ ನೋಡೋದು ಕಮ್ಮಿ ಆಗ್ತಾಯಿದೆ. ಹಿಂಗೆ ಕಂಟಿನ್ಯೂ ಮಾಡಬೇಕು. ಇಷ್ಟ ಫ್ರೆಂಡ್ಸ್ ಈ ಲಾಗ್ ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ಲಾಗಲ್ಲಿ ಭೇಟಿಯಾಗೋಣ. Thanks for watching. Bye everyone.